ಗೌತಮಪುರ ಎಂಬ ಊರಿನಲ್ಲಿ ಸುಶೀಲಾ ಹಾಗೂ ರಾಮಯ್ಯ ಎಂಬ ದಂಪತಿ ಇದ್ದರು. ರಾಮಯ್ಯ ಅಲ್ಲಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿದ್ದರು. ಇವರಿಗೆ ವಿವೇಕ ಎಂಬ ಮಗನಿದ್ದನು. ದಂಪತಿ ತಮ್ಮ ಅಲ್ಪವಿರಾಮ ಒಬ್ಬನೇ ಮಗ ವಿವೇಕನನ್ನು ತುಂಬಾ ಮುದ್ದಿನಿಂದ ಸಾಕುತ್ತಿದ್ದರು. ಅಷ್ಟೇ ಅಲ್ಲದೆ ಅವನನ್ನು ಚೆನ್ನಾಗಿ ಓದಿಸಿ ಸಮಾಜದಲ್ಲಿ ಉನ್ನತ ಸ್ಥಾನ ದೊರೆಯುವಂತೆ ಮಾಡಬೇಕು, ಆದರ್ಶ ವ್ಯಕ್ತಿಯಾಗಿಸಬೇಕು ಎಂದು ಕನಸು ಕಂಡರು. ಪ್ರಾರಂಭದಲ್ಲಿ ಚೆನ್ನಾಗಿಯೇ ಓದುತ್ತಿದ್ದ ವಿವೇಕ ಕ್ರಮೇಣ ಓದಿನ ಬಗ್ಗೆ ಆಸಕ್ತಿಯನ್ನೇ ಕಳೆದುಕೊಂಡ. ಅವನ ಅಭ್ಯಾಸದ ಬಗ್ಗೆ ತಂದೆತಾಯಿಯರು ಮಾಡಿದ ಎಲ್ಲಾ ಪ್ರಯತ್ನಗಳೂ ವಿಫಲವಾದವು. 9ನೇ ತರಗತಿಯವರೆಗೆ ಹೇಗೋ ಉತ್ತೀರ್ಣನಾಗುತ್ತಾ ಹೋದ ವಿವೇಕ SSLC ಪರೀಕ್ಷೆಯಲ್ಲಿ ಅನುತ್ತೀರ್ಣನಾಗಿಬಿಟ್ಟ. ರಾಮಯ್ಯ ಮಗನ ಬಗ್ಗೆ ಯಾವುದೇ ಬೇಜಾರು ಮಾಡಿಕೊಳ್ಳದೆ, ಒಮ್ಮೆ ನಪಾಸಾದರೆ ಅದೇ ಅಂತಿಮವಲ್ಲ. ಸೋಲೇ ಗೆಲುವಿನ ಮೆಟ್ಟಿಲು. ಶ್ರದ್ಧೆಯಿಂದ ಓದಿದರೆ ಇನ್ನೊಂದು ಪರೀಕ್ಷೆಯಲ್ಲಿ ಪಾಸಾಗಬಹುದು ಎಂದು ಹುರಿದುಂಬಿಸಿದರು. ಆದರೆ ವಿವೇಕ ಅಪ್ಪನ ಯಾವ ಬುದ್ಧಿಮಾತನ್ನೂ ಕೇಳಿಸಿಕೊಳ್ಳಲಿಲ್ಲ. ಅಪ್ಪ ಅಮ್ಮನ ಪ್ರೋತ್ಸಾಹದ ಮಾತುಗಳು ಬಂಡೆಯ ಮೇಲೆ ನೀರೆರೆದಂತೆ ವ್ಯರ್ಥವಾಯಿತು. ವಿವೇಕನು ಓದುವ ಮನಸ್ಸು ಮಾಡಲೇ ಇಲ್ಲ. ಊರಿನ ಪುಂಡ ಪೋಕರಿ ಹುಡುಗರ ಸಹವಾಸ ಮಾಡಿ ಸೋಮಾರಿಯಾಗಿ ತಿರುಗತೊಡಗಿದ. ಸಾವಿರಾರು ಮಕ್ಕಳಿಗೆ ವಿದ್ಯೆ ನೀಡಿ ಅವರ ಬದುಕಿಗೆ ಬೆಳಕು ತೋರಿಸಿದ ನನಗೆ ನನ್ನ ಮಗನನ್ನು ತಿದ್ದಲು ಸಾಧ್ಯವಾಗಲಿಲ್ಲವಲ್ಲ ಎಂದು ರಾಮಯ್ಯ ಕೊರಗತೊಡಗಿದರು. ಇದೇ ಚಿಂತೆಯಲ್ಲಿ ಸುಶೀಲಮ್ಮ ಕೊರಗಿ ಕೃಶರಾಗಿ ಕೊನೆಯುಸಿರೆಳೆದರು. ವೃತ್ತಿಯಿಂದ ನಿವೃತ್ತಿ ಹೊಂದಿದ ರಾಮಯ್ಯ ಮಡದಿಯನ್ನು ಕಳೆದುಕೊಂಡು ಮಗನ ಭವಿಷ್ಯದ ಚಿಂತೆಯಲ್ಲಿ ಹಾಸಿಗೆ ಹಿಡಿದರು. ವಿವೇಕನ ಕೆಟ್ಟ ಸ್ನೇಹಿತರು, ನಿನ್ನ ಅಪ್ಪ ಈಗ ಸಾಯುವ ಸ್ಥಿತಿಯಲ್ಲಿದ್ದಾರೆ. ಸಾಯುವ ಮೊದಲು ನಿನಗಾಗಿ ಹಣ, ಸಂಪತ್ತನ್ನೇದಾರೂ ಇಟ್ಟಿದ್ದಾರಾ ಎಂದು ತಿಳಿದುಕೋ ಎಂದು ದುರ್ಬೋಧನೆ ಮಾಡಿದರು. ಸಾವು ಬದುಕಿನ ನಡುವೆ ಹೋರಾಡುತ್ತ ಮಲಗಿದ್ದ ರಾಮಯ್ಯನಿಗೆ ತಮ್ಮ ಎದುರಿನಲ್ಲಿ ಕುಳಿತಿದ್ದ ಮಗನ ಮನದಿಂಗಿತ ಅರ್ಥವಾಗಿತ್ತು. ರಾಮಯ್ಯ ತಾವು ಮಲಗಿದ್ದ ಹಾಸಿಗೆಯ ಅಡಿಯಿಂದ ಬೀಗದ ಕೀಲಿಯೊಂದನ್ನು ತೆಗೆದುಕೊಟ್ಟು, ಈ ಕೋಣೆಯೊಳಗೆ ನಿನ್ನ ಬದುಕಿಗೆ ದಾರಿ ಹುಡುಕಿಕೋ ಎಂದು ಹೇಳಿ ಕಣ್ಣು ಮುಚ್ಚಿದರು. ವಿವೇಕನು ಈ ಕೋಣೆಯಲ್ಲಿ ತನ್ನ ಅಪ್ಪ ದುಡ್ಡನ್ನು ಅಡಗಿಸಿಟ್ಟಿರಬಹುದೆಂಬ ನಿರೀಕ್ಷೆಯಿಂದ ಬಾಗಿಲು ತೆಗೆಯುತ್ತಾನೆ. ಆದರೆ ಕೋಣೆಯ ತುಂಬೆಲ್ಲ ಜೋಡಿಸಿಟ್ಟ ಪುಸ್ತಕಗಳೇ ಕಾಣುತ್ತಿದ್ದವು. ಪುಸ್ತಕಗಳ ಹೊರತಾಗಿ ಅಲ್ಲಿ ಬೇರೇನೂ ಇರಲಿಲ್ಲ. ಈ ಪುಸ್ತಕಗಳ ಹಾಳೆಯ ಯಾವುದಾದರೂ ಸಾಲಿನಲ್ಲಾದರೂ ಅಪ್ಪನ ಆಸ್ತಿಯ ಗುಟ್ಟು ತಿಳಿಯಬಹುದೆಂದು ಒಂದೊಂದೇ ಪುಸ್ತಕವನ್ನು ತೆರೆದು ಶ್ರದ್ಧೆಯಿಂದ ಓದ್ತೊಡಗಿದನು. ಹೀಗೆ ಓದುತ್ತಾ ದಿನಗಳು, ತಿಂಗಳುಗಳು, ವರ್ಷಗಳೇ ಉರುಳಿದವು. ಅಷ್ಟರಲ್ಲಿ ಅನೇಕ ಕತೆಗಳು, ಲೇಖನಗಳು, ಮಹಾತ್ಮರ ಜೀವನ ಚರಿತ್ರೆಗಳು, ನುಡಿಮುತ್ತುಗಳು, ಮಹಾಕಾವ್ಯಗಳನ್ನೆಲ್ಲ ಓದಿ ಮುಗಿಸಿದ ವಿವೇಕನು ನಿಜವಾಗಿಯೂ ವಿವೇಕಿಯಾದನು. ಜೀವನದ ನಿಜವಾದ ಅರ್ಥವನ್ನು ಕಂಡುಕೊಂಡನು. ಮಾನವ ಜನ್ಮದ ಮಹತ್ವವನ್ನು ಮನಗಂಡನು. ಮುಂದೆ ಬರವಣಿಗೆಯಲ್ಲಿ ತೊಡಗಿ ಪ್ರಖ್ಯಾತ ಲೇಖಕನಾದನು. ರಾಮಯ್ಯ ಮಗನಿಗೆ ಕಲಿಸಿದ ಪಾಠ ಕೊನೆಗೂ ಫಲಿಸಿತು.